ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ ನೋಡ್ರಿ. ಮತ್ತು ಲಾಸ್ಟ್ ಬ್ಲಾಗಲ್ಲೇ ನೋಡಿದರೆ ನೀವು, ಇಲ್ಲಿಗೆ ಎಂಡ್ ಮಾಡಿದ್ದೆ ನಾನು. ಅತ್ತಿಯವರು ಇವತ್ತು ಊರಿಗೆ ಹೋಗೋರಿದ್ರು. ಸೊ ಹೀಗಾಗಿ ನಾವಿಲ್ಲಿ ತಂಗಿ ಮನೆಗೆ ಬಂದಿದ್ವಿ. ಮತ್ತು ಮಗ ತನುನ ಬಿಡಾಕೆ ಹೊಂಟಿದ್ದ ನೋಡ್ರಿ. ಅಪ್ಪರ ಮನೆಗೆ ಬಿಟ್ಟು ಬರ್ತಾನೆ ಆಕಿನ. ಆಕಿದ ಸ್ನಾನ ಆಯಿತು, ಮತ್ತು ಚಹಾ ಕುಡಿದ್ಲು, ಹಾಗೆ ಆಕಿಗೆ ಬಾಕ್ಸಿಗೂ ಹಾಕಿ ಕೊಟ್ಟೆ. ಇನ್ನು ಆಕಿನ ಬಿಟ್ಟು ಬಂದು ಮಗ ರೆಡಿ ಆಗ್ಬೇಕು ನೋಡ್ರಿ ಸ್ಕೂಲಿಗೆ. ಸೊ ಇಲ್ಲಿವರೆಗೆ ನಾನು ಲಾಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡಿದ್ದೆ. ಈ ಇದ್ರ ನೆಕ್ಸ್ಟ್ ಏನೆಲ್ಲ ಆಯಿತು ಅದನ್ನು ಇವತ್ತಿನ ಬ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ. ಇವತ್ತು ಗೌರಿ ಹುಣ್ಣಿಮೆ ಕೂಡ ಇತ್ತು. ಹಾಗೇನ ಎಲ್ಲ ನನ್ನ ಸ್ನೇಹಿತರಿಗೆ ಗೌರಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಸೊ ಬರ್ರಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡಿರಿ ಸ್ನೇಹಿತರೆ. ನನಗೆ ಸಪೋರ್ಟ್ ಕೂಡ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಸಪೋರ್ಟ್ ಮಾಡ್ಬೋದು. ಅದೇ ರೀತಿ ನನ್ನ ಒಂದು ಪುಟಾಣಿ ಬಿಸ್ನೆಸ್ಸು ಏನಪ್ಪ ಅಂದ್ರೆ Dry Fruits Laddu ಆಗಿರ್ಬೋದು, Besan Laddu ಆಗಿರ್ಬೋದು, ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಕರ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಶಂಕರಪಾಳೆ, ಸೊ ಎಲ್ಲವನ್ನು ಮಾಡ್ತೀನಿ. ಅದ್ರ ಜೊತೆಗೆ ಮಸಾಲೆ ಖಾರ, ಎಲ್ಲ ಥರದ ಚಟ್ನಿ ಪುಡಿಗಳು, ಗರಂ ಮಸಾಲ, ಸಾಂಬಾರು ಪುಡಿ ಎಲ್ಲನೂ ಫ್ರೆಶ್ ಆಗಿ ಮನೆಯಲ್ಲೇನ ಪ್ರಿಪೇರ್ ಮಾಡಿ ನಾನು ಸೇಲ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತೈತಿ, ಅದೊಂದು ಬಿಸ್ನೆಸ್ ಐತೆ ನಂದು. ಸೊ ಆ ಬಿಸ್ನೆಸ್ಸಲ್ಲಿ ನಿಮಗೆ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರಿಗೆ ಕಾಲ್ ಮಾಡಿ, ಕಾಲ್ ಆದರೂ ಮಾಡಿರಿ, ಇಲ್ಲ ವಾಟ್ಸಪ್ ಆದರೂ ಮಾಡಿ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಸೊ ನಾನು ಫ್ರೆಶ್ ಆಗಿ ನೀವು ಹೇಳಿದಂಥ ಕ್ವಾಂಟಿಟಿನ ಫ್ರೆಶ್ ಆಗಿ ಮಾಡಿ ಆದಷ್ಟು ಬೇಗನೆ ನಿಮ್ಗೆ ತಲುಪಿಸ್ತೀನಿ ನೋಡಿರಿ ಸ್ನೇಹಿತರೆ. ಸೊ ಖಂಡಿತವಾಗ್ಲೂ ಈ ಒಂದು ಬಿಸ್ನೆಸ್ಸಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ. ಸೊ ಹಾಗಿದ್ರೆ ಕಂಟಿನ್ಯೂ ತೊಗೊಳ್ಳೋಣ ನೋಡ್ರಿ. ಆಯಿತು, ಮಗ ಬಂದು ಎಲ್ಲ ಸ್ನಾನ ಗಿನ ಮಾಡಿ ಸ್ಕೂಲಿಗೆ ರೆಡಿ ಆದ. ವೆನಸ್ಡೇ ಆದ್ದರಿಂದ ಟ್ರ್ಯಾಕ್ ಸೂಟು ಹೀಗೆಲ್ಲ ಟೀ ಶರ್ಟ್ ಇರ್ತೈತಿ, ಅದಂತೂ ಎಲ್ಲ ಸ್ಕೂಲ್ನಾಗ ಈಗ ಕಾಮನ್ ಆಗೈತೆ ಅಂತ ಹೇಳ್ಬೋದು. ಆ ರೀತಿಯಾಗಿ ರೆಡಿ ಆದ. ಮತ್ತು ಇವತ್ತು ದೋಸೆ ಮಾಡಿದ್ದೆ ನಾನು. ಇವ್ರದ್ದು ಮೂರು ಜನದ್ದು ಟಿಫನ್ ಆಗಿರಲಿಲ್ಲ. ಸೊ ಬಿಸಿ ಬಿಸಿಯಾಗಿ ಮೂರು ಜನಕ್ಕೂ ದೋಸೆ ಹಾಕಿಕೊಟ್ಟೆ. ಅವರು ಮೂರು ಜನ ಟಿಫನ್ ಮಾಡಾಕತ್ತರು. ಇವ್ರನ್ನೆಲ್ಲ ಕಳಿಸಿ ಆದ ನಂತರ ನಂತರದಲ್ಲಿ ನಾ ಮಾಡ್ಕೊಂಡ್ರಾಯ್ತು ಆರಾಮ ಅಂತ ಹೇಳಿ. ಯಾಕಂದ್ರೆ ಹೊರಗಡೆ ಹೋಗೋರ್ದು ಮತ್ತು ಸ್ಕೂಲು ಕಾಲೇಜ್ ಇದ್ದವ್ರು ಇದ್ದವ್ರದ್ದು ತುಂಬಾ ಇಂಪಾರ್ಟೆಂಟ್ ಇರ್ತೈತಿ. ಮೊದಲು ಅವ್ರಿಗೆ ಮಾಡ್ಬೇಕು, ನಾವೇನು ಮನ್ಯಾಗ ಇರ್ತೀವಿ, ಆರಾಮ ಮಾಡ್ಕೊಂಡ್ರೆ ನಡೀತೈತಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ನಮ್ಮ ಅತ್ತಿಯವ್ರು ಇವತ್ತು ಹೋಗಾಕತ್ತಿದ್ದು ನನಗೆ ತುಂಬಾ ಬೇಜಾರಾಗಿತ್ತು. ಯಾಕಂದ್ರೆ ಬಂದು ಭಾಳ ದಿವಸ ಆಗಿತ್ತು ರೀ ಅವರು. ಭಾಳ ಅಂದ್ರೆ ಭಾಳ ಗಲಭೆಯಿಂದ ನಮ್ಗೆ ಭಾಳ ಎಲ್ಲರೂ ಸೇರಿರ್ತೇವಲ್ರಿ, ಅದೊಂದು ಏನೋ Attachment.
ಪಾಪ ಅವರಿಗೆ ಕಿವಿ ಅಷ್ಟೊಂದು ಕೇಳಿಸಂಗಿಲ್ಲ, ಜೋರು ಮಾತಾಡ್ಬೇಕು. ನಿಮ್ಗೆ ಗೊತ್ತಿರ್ಬೋದು, ನನ್ನ ವಿಡಿಯೋ ನೋಡಿದ್ರೆ ಜೋರ ಮಾತಾಡ್ತಿರ್ತೀವಿ ಅವ್ರ ಜೊತೆ ನಾವು. ಆದರೂ ಕೂಡ ಪಾಪ ಅವ್ರಿಗೆ ಕೇಳಿಸ್ದೇ ಇದ್ರೂ ಎಲ್ಲರನ್ನೂ ಕೇಳೋರು, ಎಲ್ಲನೂ ಮಾತಾಡೋರು, ಮತ್ತು ಒಂದಿಲ್ಲ ಒಂದು ಕೆಲಸದಾಗ ಇರೋರು. ಅಷ್ಟು ಏಜ್ ಆದರೂ ಕರೆನ ಅವರ ಆ್ಯಕ್ಟಿವ್, ಅವ್ರ ಮುಂದೆ ನಾವೇನು ಅಲ್ಲ ಅನ್ನಿಸ್ತಿತ್ತು. ಹಂಗಿದ್ದವರು ಪಾಪ ಇವತ್ತು ಅವರು ಊರಿಗೆ ಹೊಂಟ್ರ ಅನ್ನೋತ್ಲೆ ನನಗೆ ಭಾಳ ಬೇಜಾರಾಗಕತ್ತಿತ್ತು ನೋಡ್ರಿ. ಆದರೂ ಏನು ಮಾಡಕ್ಕೆ ಬರಂಗಿಲ್ಲ. ಮತ್ತು ಅಲ್ಲಿನ ಮೊಮ್ಮಕ್ಕಳು ಪಾಪ ಅವರು ಕರಿತಾನ ಇದ್ರು ಅವ್ರ ಅಮ್ಮಾಗ, ಅಲ್ಲೇ ಸ್ವಲ್ಪ ದಿವ್ಸ ಇದ್ದು ಬರ್ತಾರೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಕಂಟಿನ್ಯೂ ಆಗಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ರೆಡಿ ಆದ್ಯಾ? ರೆಡಿ ಆದ್ಯಾ? ಸುಟ್ಗೇಸ್
ನಾವೊಂದು ಸಣ್ಣ ಬಾಟ್ಲೆ ತಗೋ, ಏನೋ ಮಾಡ್ತಾಳ.
ಗಾಡಿ ತೆಗದ ನೋಡೋಂಗ.
ಗಾಡಿ ಮ್ಯಾಗ ಹೋಗೋದಾತ ಅಂದ್ರೆ ಇದನ್ನ ತಗೋನಿ.
ಅದಕ್ಕೆ ತಗೋತಾನ, ನಾ ಗಾಡಿ ಮ್ಯಾಗ ಕುಂದ್ರದಕ್ಕೆ ಹಂಗೆ ತಗೋದಾನ ಅಂತೇನೆ.
ಹೋಗಿ ಬರ್ತಾನ ಹಂಗಾರ. ಬಾರ ಚಿಕ್ಕನು ಹೋಗಿ ಬರ್ತೀವ.
ಚಾವಿ ಕೊಡಬೇಡ ಅವನಿಗಂದ್ರೆ.
ಏನ ಇದನ್ನ ತಗೋ. ಹ್ಞೂ ನಡಿ. ಮಾಡ್ತೀನಿ.
ಬ್ಯಾಗ್ ಅದು ದೊಡ್ಡ ಬ್ಯಾಗ್ ಸಿಡಿ.
ಗುಳಿಗಿದಾವೆ ಎಲ್ಲ.
ಎಲ್ಲ ತಗೊಂಡಿ ಇಲ್ಲ?
ಆ
ಗುಳಿಗೆ ಅದು ಎಲ್ಲ ತಗೊಂಡಿ
ಏನಿಲ್ಲ, ಉಳಿದ್ರೆ ಮತ್ತೆ ಯಾವಾಗಾರ ಬರ್ತಾರಲ್ಲ, ತರ್ತಾನೆ.
ಅಲ್ಲ?
ಗುಳಿಗೆ ತಗೊಂಡು.
ಹಾ, ಮೇನ್ ಅವ ಸಾಮಾನು ಏನ್ ಬಿಡ, ಇದ್ರ ಇರ್ಲಿ.
ಹ್ಞೂ
ಗುಳಿಗೆ ಕರೆಗೂ ಮ ಸಾಯಂಕಾಲ ಬಂದು ಇದು ಮಾತಾಡ್ಸ್ತೇನೆ.
ಅವ್ರ ನಂಬರ್ ತೋರ್ಸ,
ಹೋಗಿ ಬರ್ತದ ಹಂಗಾರ. ನೀನು ಬರ್ತಿ ಗಾಡ್ಯಾಗ?
ನಂಬರ್ ತೋರ್ಸ.
ಹ್ಞೂ ಬಾ.
ಹ್ಞೂ, ಹೋಗ್ರಿ ಹೋಗ್ರಿ, ಟೈಮ್ ಆಕೈತೆ, ಹೋಗ್ರಿ.
ಹ್ಮ್ ಸುಳ್ ಸುಳ್ಳು ಹೇಳ್ಕೊಂಡ.
ಹೋ ಪಟ್ನ ಹೋ. ಹ್ಞೂ ಹ್ಞೂ ಬಾಯ್.
ಬಾಯ್. ಅದು ನೀವು ಅದು ನೀ ಅಷ್ಟು ಅದು ನೀ ಅಷ್ಟು ದೂರ ಹೋಗೋದೆ ತನು ನನ್ನ ಬಿಟ್ಟು.
ನನಗೇನು ಅಲ್ಲಿ ಉದಯ ಮಾಮ ಅದಾನ, ನೀ ನೀ ಸುಧಾರಣೆ ಆಗಲಿಲ್ಲ ಅಂದ್ರೆ ಹೋಗೇ ಬಿಡ್ತೇನೆ ನಾ ಅಲ್ಲಿ. ಹ್ಞೂ
ಎಲ್ಲಾರು ಮಗ್ಗ ಬರ.
ಚಪ್ಪಲ್ ಹಾಕೋ.
ಹೋಗಿ ಬರ್ತೀವಿ ಮಗ.
ಹಾಂ, ಹೋ ಬಾ.
Bye mummy, ಬಾಯ್.
ನಾಲ್ಕೈದು ಆಗಿತ್ತು.
ನಮಗ ಒಂಥರ ಅನ್ಸದೈತಿ.
ಕಟ್ಕೊಳ್ಳ.
ಇನ್ನೊಂದು ಹಾಕೇ ಬಿಡ ಗಂಟ,
ಹಿಡಿತೀಯಾ ಸಾಲಿಗೆ?
ಬಿಸ್ತೈತಿ ಮತ್ತದು. ಹ್ಞೂ, ಶರಗ್ ಶರಗ್ ಗಿರಗ್ ವಾಗತ್ ನೋಡು.
ಹೋಗಿ ಬರ್ತೀವಿ ಹಂಗಾರ.
ಸಾವಕಾಶ ಹಿಡಿ ಅಮ್ಮನ.
ಹ್ಮ್ ಬಾ. ಕೈ ಮುಂದ್ಕತ್ತ.
ನೋಡು ಆಕತಿಲ್ಲ, ಸುಮ್ಮ ಬಸ್ಸಿಗೆ ಹೋಗಪ್ಪ ನೀನು. ಯಪ್ಪ
ನಡಿಪ.
ಗಟ್ಟಿ ಹಿಡ್ಕೊಗುಂಡು. ಹ್ಞೂ ಬಾಯ್ ಬಾಯ್ ಬಾಯ್
ಬಾಯ್ ಮಮ್ಮಿ.
ಬಾಯ್. ಯಾಕ ತರುಣ, ಯಾಕಪ್ಪ ಯಾಕದ ಅಳೋದು? ಅಜ್ಜ ಕೊಟ್ರು ದೋಸೆ ಮಾಡಿದ್ ನನ್ನ ಅಷ್ಟ. ಹ್ಞೂ ಹ್ಞೂ ತಡಿಪ, ತೊಂಬರ್ತೇನೆ ತಡಿಯಾ.
ಬಳಿಕ ಹೆಣಗಳನ್ನ ತಂದು ರಿಯೋ ನಗರದ ನಡುಬೀದಿಯಲ್ಲಿ
ನೀವಲ್ಲಿ ತರುಣ ದೋಸಾವಲ್ಲಿ. ಹ್ಞೂ ಬಿಡು, ಹೊಟ್ಟೆ ತುಂಬೈತೆ ನಿಂದು.
ರಿಯೋ ನಗರದ ನಡುಬೀದಿಯಲ್ಲಿ ನೂರಾರು ಹೆಣಗಳು ಬಿದ್ದಿರೋ ಈ ದೃಶ್ಯ ಇಡೀ ಜಗತ್ತನ್ನೇ.
Welcome back friends. ಈಗ ಜಸ್ಟ್ ಮುಗೀತು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ನೋಡ್ರಿ. ಒಂದು ಹತ್ತು ಗಂಟೆ ಆಯಿತು. ತಂಗಿ ಇನ್ನೂ ಬಂದಿಲ್ಲ, ನೈಟ್ ಶಿಫ್ಟ್ ಹೋಗಳ ಗೊತ್ತೈತಿ ನಿಮ್ಗೆ. ಮತ್ತು ನಾನು ಕೂಡ ತಂಗಿ ಮನೆಗೆ ಬಂದೇನಿ, ಅದು ಗೊತ್ತೈತಿ. ಸೊ ಒಂದು ಆರು ಮೂವತ್ತಕ್ಕೆ ಎದ್ದಿದ್ದೆ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ರೆಡಿ ಆದಂಗೆ ಆದಂಗೆ ಎಲ್ಲರಿಗೆ ಟಿಫನು ಮತ್ತು ಅವ್ರದ್ದು ಬಾಕ್ಸು ರೆಡಿ ಮಾಡಿ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕಳಿಸ್ಕೊಟ್ಟೆ ಅಂತ ಹೇಳ್ಬೋದು. ಲಾಸ್ಟಿಗೆ ಮಾಮ ಮತ್ತು ಅತ್ತೆಯವರು ಹೋದ್ರು. ಮಗನಿಗೆ ಸ್ಕೂಲಿಗೆ ಡ್ರಾಪ್ ಮಾಡಿ ಅವ್ರ ಅತ್ತೆ ಊರಿಗೆ ಹೋಗ್ತಾರೆ. ಸೊ ಅತ್ತೆಯವ್ರಿಗೆ ಕಳಿಸಿ ಸ್ವಲ್ಪ ಅವ್ರದ್ದು ಪರ್ಸ್ನಲ್ ಕೆಲಸ ಅದಾವ, ಅವನ್ನೆಲ್ಲ ಮುಗಿಸ್ಕೊಂಡು ಮಾಮ ನಾಳೆ ಬರ್ತಾರ. ಕಳಿಸ್ಕೊಟ್ವಿ. ಮನೆ ಅನ್ನೋದು ಬಿಕೋ ಬಿಕೋ ಅನ್ನಾಗತೈತಿ, ಇಲ್ಲಾಂದ್ರೆ ಯಾವಾಗ್ಲೂ ಮಾತಾಡ್ಕೊಂತ ಕುಂದ್ರೋರವ್ರು. ಬೇಜಾರಾಗಕತೈತಿ, ನನಗೆ ಬೇಜಾರಾಗಕತೈತಿ. ಮನ್ಯಾಗ ಒಂಥರ ಎದ್ದು ಓಡಿಸ್ತೈತಿ ಅಂತಾರಲ್ರಿ ಎಲ್ಲಾರು ಹೋದ್ಮೇಲೆ, ಹಂಗೆ ಹಳೆ ಹಳೆ ಅನ್ಸಾಕತೈತಿ ನೋಡ್ರಿ. ಅದಕ್ಕೆ ಅಟ್ಲೀಸ್ಟ್ ಸ್ನೇಹಿತರ ಜೊತೆ ಆದ್ರೂ ಮಾತಾಡಿದ್ರಾಯ್ತಂತ ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ ನಾನು. ಸೊ ಅವ್ರು ಹೋದ್ರು, ಹೋದ್ಬಿಟ್ಲೆ ಅಂದ್ರೆ ಇರಪ್ಪಕ್ಕ ಬಂದ್ರು, ಅವ್ರಿಗೆ ಟಿಫನಿಗೆ ಬಾ ಅಂದಿದ್ದೆ ಇಲ್ಲೇ. ಸೊ ಬಂದ್ರು, ತರುಣನ್ ಕರ್ಕೊಂಡು ಕರ್ಕೊಂಡು ಬಂದ್ರು. ಮತ್ತು ಅವ್ರಿಗೆ ಕೂಡ ಬಿಸಿ ಬಿಸಿ ದೋಸೆ ಹಾಕಿಕೊಟ್ಟೆ, ಅವರು ತಿಂದ್ರು. ತರುಣ ಟೋಸ್ಟ್ ತಿಂದಿದ್ನಂತ್ರಿ, ಅವ ಏನೂ ತಿನ್ಲೇನೇ ಇಲ್ಲ, ದೋಸೆ ತಿನ್ಲಿಲ್ಲ, ಚಹಾ ಕುಡ್ದ ಒಂಚೂರು ಅಷ್ಟೇನೆ. ಮತ್ತು ನಾನು ಕೂಡ ಟಿಫನ್ ಮಾಡ್ಕೊಂಡೆ ಕಾಕಾರ ಜೊತೆಗೇನ. ಸೊ ಈಗ ಕುತ್ಕೊಂಡಿದ್ದೀನಿ, ತಂಗಿನ ವೇಟ್ ಮಾಡತ್ತೀನಿ. ಆಕಿ ಬಂದ್ರೆ ಆಕಿಗೂ ಸ್ವಲ್ಪ ನಾಷ್ಟ ಹಾಕಿ ಕೊಡಬೇಕು. ಹೀಗೆ ನೋಡ್ರಿ, ಅದೇ ಬೇಜಾರಾಯ್ತು, ನಮ್ಮ ಅತ್ತಿಯವ್ರು ಹೋಗಿದ್ದು ಬೇಜಾರಾಯ್ತು. ಇನ್ನು ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ. ಎಷ್ಟು ದಿವಸ ಆಗಿತ್ತು ಅವ್ರು ಬಂದು. ಸೊ ಹೆಂಗೆ ಅನ್ನಿಸ್ತಾವ ತಂಗಿ ಮನೆಯೊಳಗಿನ ವ್ಲಾಗ್ ಅದನ್ನು ಕೂಡ ತಿಳಿಸ್ರಿ. ನನಗೂ ಸ್ವಲ್ಪ ಚೇಂಜ್ ಅನ್ನಿಸ್ತೈತಿ ಹಿಂಗೆ ಬಂದಾಗ, ಅದಕ್ಕೋಸ್ಕರ.
ಸ್ನೇಹಿತರೆ, ತಂಗಿ ಬಂದ್ಲು, ಆಕೆಗೂ ಕೂಡ ದೋಸೆ ಹಾಕಿ ಕೊಟ್ಟೆ ನಾನು. ಟಿಫನ್ ಮಾಡಿದ್ಲ ಟಿಫನ್ ಮಾಡಿದ್ಲ ನಾನು ಇಷ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಅಂದ್ರೆ ಗೊತ್ತಲ್ರಿ, ದೋಸೆ ಗೀಸೆ ಮಾಡಿದ್ರೆ ಪಾ ಬಾಂಡೆ ಎಷ್ಟು ಬೀಳ್ತಾವಂತ. ಸೊ ಎಲ್ಲನೂ ಸ್ವಚ್ಛ ಮಾಡಿಕೊಂಡೆ. ಮಾಡ್ಕೊಂಡಾದ ನಂತರ ಆಕೆಗೆ ಒಂದು ಕಾಲ್ ಬಂತು ಇಂಜೆಕ್ಷನ್ ಅದ. ಸೊ ಆಕೆ ಇಂಜೆಕ್ಷನಿಗೆ ಹೋದ್ಲಿ ಈಗ ಜಸ್ಟ್. ನಾನೇನು ಮಾಡ್ತೀನಿ, ಎಲ್ಲ ಕ್ಲೀನ್ ಅಂತೂ ಆಯಿತು. ಈಗ ಸ್ನಾನಕ್ಕೆ ಹೊಂಟೇನೆ ನೋಡ್ರಿ, ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೇನೆ ಅಂತ ಆಕಿ.
ಅಡಿಯ.
ಜಾನ್ವರ್ ನೀ ತಿನ್ನ. ಆ ನೋಡ್ರಿ, ಐಸ್ ಕ್ರೀಮ್ ಬ್ಲ್ಯಾಕ್ ಕರೆಂಟ್ ಕೋನ ಆಕಿ ಕೊಟ್ರನ
ಎಲ್ಲ ಅವನ ತರ್ಸಿದಿ, ನಂಗಿದ್ ಬೇಕು.
ಬ್ಲಿಂಕಿಟ್ದಾಗ ತರ್ಸ್ಯಾರ ನೋಡ್ರಿ.
ನಮ್ಗೆ.
Blinkit Blinkit
ಎಂತ?
ice cream party.
ಡಸ್ಟ್ಬಿನಿಗೆ ಹಾಕ್, ತಗೋ, ಡಸ್ಟ್ಬಿನಿಗೆ ಹಾಕ್.
ಎಲ್ಲರೂ ಬಂದ್ರು, ಡ್ಯೂಟಿಯಿಂದ ಬಂದ್ರು, ಕಾಲೇಜಿಂದ ಬಂದ್ರು, ಸ್ಕೂಲಿಂದ ಬಂದ್ರು. ನಾ ಒಬ್ಬಾಕೆ ಮನ್ಯಾಗ ಅದೇನಿ.
ಸ್ಕೂಲಿಂದ ಯಾರು ಬಂದ್ರು?
ಸ್ಕೂಲಿಂದ ತನು ಮೇಡಮ್ ಅವ್ರು ಬಂದಾರಲ್ಲ, ಬಂದು ಈಗ ಐಸ್ ಕ್ರೀಮ್ ಪಾರ್ಟಿ ಮಾಡಾಕತ್ತೀವಿ.
ನೀನ್ ನಾನು ಹಿಂಗ ತೋರ್ಸಾತೆ ನೀನು.
ಹಾಂ, ಹಂಗೆ ಕುಂತಿಯಲ್ಲ ನೀ ಮತ್ತೆ. ಯಾರಿಗೆ ಬೇಕು ಬರ್ರಿ ಪಟ್ನ, ಯಾರಿಗೆ ಬೇಕು ಬರ್ರಿ, ಯಾರಿಗೆ ಬೇಕ್ರಿ? ಯಾರ್ದಿದು? ತರುಣಂದು. ತೋರಿಸ್ರಿ, ಹಿಂಗೆ ಹಿಂಗೆ ತೋರ್ಸು. ಹಾ, ಗುಡ್.
ಮೆಣಸಿನ್ಕಾಯಿಂದ.
ಅಕ್ಕಾಗೊಂದೆರಡು ಕೊಡ್ಬೇಕಪ್ಪ ಅದ್ರಾಗ. ಅಕ್ಕಾಗೂ ಸ್ವಲ್ಪ ಕೊಡ. ಹ್ಞೂ, ಅಲ್ಲಿ ಪಪ್ಪ ಕಡೆ ಹೋಗು, ಪಪ್ಪ ಕಡೆ ಹೋಗಿ ಬಿಚ್ಚ ಕೊಡ್ತಾರ.
ತಿಂದಾರ.
ಇಲ್ಲ ಮಕ್ಕೊಂಡಾರನ ಪಪ್ಪ? ಹಾಂ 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 ತೋರಿಸ್ತ ನಾವು ಮಕ್ಕೊಂಡಾರಂತ. ಸ್ನೇಹಿತರೆ, ತನು ಈಗ ಹೋಮ್ವರ್ಕ್ ಮುಗಿಸಿದ್ಲು ರೀ. ಹೋಮ್ವರ್ಕ್ ಮುಗಿಸಿ ಈಗ ಮನೆಗೆ ಹೊಂಟಾಳ. ಇಲ್ಲಾಂದ್ರೆ ಹೋಗ್ತಿದ್ದಿಲ್ಲ ಆಕಿ, ಬೆಳಗ್ಗೆನ ಹೋಗ್ತಿದ್ಲ. ಈಗ ಯಾಕೆ ಹೊಂಟಾಳಪ್ಪ ಅಂತಂದ್ರೆ, ಇವತ್ತು ಗೌರಿ ಹುಣ್ಣಿಮೆ ಹೇಳಿದೆ ನಿಮಗೆ. ಮತ್ತು ಸಕ್ಕರೆ ಗೊಂಬೆ ಬೆಳಗುವಂಥ ಒಂದು ಪದ್ಧತಿ ನಮ್ಮ ಕಡೆ ಐತಿ, ಅದನ್ನು ಕೂಡ ತಿಳಿಸೇನೆ ನಿಮ್ಗೆ ಲಾಸ್ಟ್ ಬ್ಲಾಗ್ ಒಳಗೆ. ಅದಕ್ಕೋಸ್ಕರ ಈಗ ಅವರ ಅಮ್ಮ ಅಂದ್ರೆ ನಮ್ಮ ಮಮ್ಮಿಯವರು ಸಕ್ಕರೆ ಗೊಂಬೆ ತರ್ಸ್ಯಾರ ಮೊಮ್ಮಗಳಿಗೆ ಬೆಳಗ್ಲಿ ಅಂತ ಹೇಳಿ. ಅದಕ್ಕೋಸ್ಕರ ಈಗ ಹೋಗಿ ರೆಡಿಯಾಗಿ ಅವ್ರ ಮನೆಯೊಳಗೆ ಸಕ್ಕರೆ ಗೊಂಬೆನ ಬೆಳಗಿ ಈಗ ಇಲ್ಲಿ ಬರ್ತಾಳ್ರಿ. ಇಲ್ಲಿ ಬಂದು ಕಾವೇರಿ ಮತ್ತು ಚಿನ್ನನ ಜೊತೆಗೆ ಮತ್ತು ಇಲ್ಲೇ ಸಕ್ಕರೆ ಗೊಂಬೆನ ಬೆಳಗ್ತಾಳೆ. ಸೊ ನೋಡ್ರಿ, ದೀಪಾವಳಿಗೆ ಎಲ್ಲ ಲೈಟಿನ ಸರ ಹಾಗೇನ ಆಕಾಶ ಬುಟ್ಟಿ ಎಲ್ಲ ಹಾಕಿದ್ದೈತಿ. ಸೊ ನಾವು ಒಂದ್ಸಲ ಅವಾಗ ಹಾಕಿದ್ರೆ ಕಾರ್ತಿಕ ಮಾಸ ಮುಗಿದ ಮೇಲೆನ ತೆಗಿಯೋದು, ಅದಕ್ಕೋಸ್ಕರ ತೆಗ್ದಿಲ್ಲ ರೀ. ತಂಗಿನೂ ತೆಗ್ದಿಲ್ಲ, ನಾವು ತೆಗ್ದಿಲ್ಲ. ಮತ್ತು ಚಂದಪ್ಪ ನೋಡ್ರಿ ಎಷ್ಟು ರೌಂಡಾಗಿ ಮಸ್ತ್ ಕಾಣಿಸ್ತಾ ಇದ್ದಾರಂತೇಳಿ.
ಬರ್ರಿ ಹಾಕಿದ್ರೆ ನಮ್ಮ ತನು ಪುಟಾಣಿ ಅಂತೂ ಬಂದ್ಲೆ ನೋಡ್ರಿ. ಭರ್ಜರಿಯಾಗಿ ಸಾರಿ ಹಾಕ್ಕೊಂಡು ಜುಟ್ಟು ಹಾಕ್ಕೊಂಡು ಆಕಿಗೆಲ್ಲ ರೆಡಿ ಹಾಕಿ ತುಂಬ ಅಂದ್ರೆ ತುಂಬ ಇಷ್ಟ ರೀ. ಮತ್ತು ನಮಗೂ ರೆಡಿ ಮಾಡ್ಸೋಕ್ಕೂ ನಮಗೂ ಇಷ್ಟ. ಪುಟ್ ಪುಟಾಣಿ ಇದ್ದಾಗ ಇನ್ನೂ ಮುದ್ದು ಮುದ್ದಾಗಿ ಕಾಣ್ತತ ಕಾಣಿಸ್ತಾರ ಈ ರೀತಿ ಎಲ್ಲ ಮಾಡೋದ್ರಿಂದ. ಸೊ ನೋಡ್ರಿ, ಫಸ್ಟ್ ಅಂದ್ರೆ ಪರ್ಫೆಕ್ಟಾಗಿ ರೆಡಿಯಾಗಿ ಬಂದಾಳ. ಮತ್ತು ಡಾನ್ಸ್ ಕ್ಲಾಸಿಗೆ ಮೊದಲು ಮಾಡ್ತಿದ್ಲು, ಬಟ್ ಡಾನ್ಸ್ ಕ್ಲಾಸಿಗೆ ಹೊಂಟಾಗಿಂದ ಅಂದ್ರೂ ಒಂದು ಸೆಕೆಂಡ್ ಆಕಿಗೆ ಫ್ರೀ ಟೈಮ್ ಸಿಕ್ತಂದ್ರೆ ಸಾಕು, ಡಾನ್ಸ ಡಾನ್ಸ್ ಎಲ್ಲಿ ನಿಲ್ತಾಳೆ ಅಲ್ಲಿ ಡಾನ್ಸ್ ಸ್ಟಾರ್ಟ್ ಮಾಡ್ತಾಳೆ ನೋಡ್ರಿ. ಸೊ ಇಲ್ಲೇ ಕಾವೇರಿನೂ ಎಲ್ಲ ರೆಡಿ ಆಗ್ಯಾಳ. ಏನಂದ್ರೆ ಸಕ್ಕರೆ ಗೊಂಬೆದು ತಟ್ಟೆನ ರೆಡಿ ಮಾಡಾಕತ್ತಾರ ನೋಡ್ರಿ. ಇಲ್ಲೇ ರೀಲ್ಸ್ ಮಾಡ್ಸಕತ್ತಿದ್ರು ಆಕಿಗೆ ನೋಡ್ರಿ. ಸಕ್ಕರೆ ಗೊಂಬೆಗಳನ್ನ ಕೆಳಗಡೆ ಚುರುಮರಿ ಹಾಕಿ ಹೂವು ಹಾಕಿ ಅದ್ರ ಮೇಲೆ ಸಕ್ಕರೆ ಗೊಂಬೆನ ಈ ರೀತಿಯಾಗಿ ಜೋಡಿಸ್ತಾರ. ಮತ್ತು ದೀಪನ ಮೇನಾಗಿ ಏನಂದ್ರೆ ಹಿಟ್ಟಿನ ಒಂದು ಪನತಿ ಮಾಡಿ ಅದ್ರೊಳಗೆ ಹಚ್ತಾರೆ ರೀ. ಆ ಒಂದು ಅದೇ ಮೇನ್ ಇರೋದು, ಗೋಧಿ ಹಿಟ್ಟಿಂದ ಪನತಿಗತೆ ಮಾಡ್ತಾರೋ ಅದ್ರೊಳಗೆ ದೀಪ ಹಚ್ತಾರೆ. ಈ ನನ್ನ ಮಕ್ಕಳಿಗೆ ಇವರಿಗೆ ಗೊತ್ತಿಲ್ಲ ಈ ಥರದ್ರೊಳಗನ ಹಚ್ಚಾರ ದೀಪ. ಪರವಾಗಿಲ್ಲ, ಇದು ನಡಿತೈತಿ. ಬಟ್ ಹಳ್ಳಿ ಕಡೆ ಎಲ್ಲ ಹಂಗೆ ಮಾಡ್ತಾರೆ ಜಾಸ್ತಿ, ಅದ್ರಾಗನ ಹಚ್ತಾರೆ. ಸೊ ಈಗ ನೋಡ್ರಿ, ಚಿನ್ನೂ ರೆಡಿಗಳ, ಕಾವೇರಿನೂ ಸೊ ಮ್ಯಾಚಿಂಗ್ ಆಗ್ಯಾರ ಅಂತಲೇ ಹೇಳ್ಬೋದು. ಕಾವೇರಿ ನಮ್ಮ ಚಿನ್ನಂದನ ಹಾಕೊಂಡಾಳ ಲಾಂಗ್ ಕುರ್ತಿ. ಸೊ ಆಕಿಗೆ ಕರೆಕ್ಟ್ ಆಗೈತೆ ಅನ್ಬೋದು ಅದು. ಮಸ್ತ್ ಅಂದ್ರೆ ಮಸ್ತ್ ಕಾಣ್ಸಾಕತ್ತೈತೆ ಕಾವೇರಿಗೆ ಕೂಡ. ಮತ್ತು ಇಬ್ಬರು ಮ್ಯಾಚಿಂಗ್ ಆಗಿದ್ರು ಅಕ್ಕ ತಂಗಿ, ಮಸ್ತ್ ರೆಡಿ ಆಗಿದ್ರು. ಈಗ ಜಗ್ಲಿಗೆ ಬೆಳಗ್ತಾ ಇದ್ದಾರೆ. ನಮಗಂತೂ ಯಾವುದು ಒಂದು ಹಾಡು ಬರಂಗಿಲ್ಲ. ಬಟ್ ಹಳ್ಳಿ ಕಡೆ ಎಲ್ಲ ಏನಂದ್ರಿ, ಈ ಈ ಒಂದು ಆರತಿಗೆ ಅಂತನ ಭಾಳ ಅಂದ್ರೆ ಭಾಳ ಫೇಮಸ್ ಆದ ಹಾಡುಗಳಿರ್ತಾವೆ. ಅವನ್ನ ಹಾಡ್ತಾನೆ ಇವನ್ನ ಆರತಿ ಬೆಳಗ್ತಾರೆ. ಮತ್ತು ಅಲ್ಲೇ ಮೇನ್ ಅಂದ್ರೆ ಏನಂದ್ರೆ ರೀ, ಎಲ್ಲರೂ ಒಟ್ಟಿಗೆ ಒಂದು ಕಡೆ ಸೇರಿ ಬೇರೆ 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 ಇದ್ರೊಳಗೆ ಪದ್ಧತಿ ಅಂದ್ರೆ ಬೇರೆ ಬೇರೆ ಇದ್ರೊಳಗೆ ಪದ್ಧತಿ ಒಳಗನ ಮಾಡ್ತಾರಂತ ಹೇಳ್ಬೋದು ಆರತಿನ. ಮತ್ತು ಮಾಡೋರಂತೂ ಒಂದು ತಿಂಗಳು ಬೆಳಗ್ತಾರೆ ರೀ. ಸಿಗಿ ಹುಣ್ಣಿಮೆಯಿಂದ ಗೌರಿ ಹುಣ್ಣಿಮೆವರೆಗೂ ಒಂದು ತಿಂಗಳು ಬೆಳಗ್ತಾರೆ ಹಳ್ಳಿ ಕಡೆ. ನಾನು ಚಿಕ್ಕನರ್ಗುಂದಕ್ಕೆಲ್ಲ ಹೋದಾಗ ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೇನಂತ ಹೇಳ್ಬೋದು. ಮತ್ತು ಎಷ್ಟು ಚಂದ ಬಗಾಟ್ ಬಗ್ರಿ ಆಡೋದು, ಮತ್ತು ಹಾಡರ ಒಂದಕ್ಕಿಂತ ಒಂದು ಮಸ್ತ್ ಹಾಡ್ತಾರೆ ರೀ. ನಮ್ಮ ಕಡೆ ಎಲ್ಲ ಬರಂಗಿಲ್ಲ ನಮಗೆ. ಮತ್ತೇನೈತಿ, ಎಲ್ಲರೂ ಒಂದೇ ಕಡೆ ಸೇರಿ ಒಟ್ಟಾರೆ ಹೋಗಿ ಎಲ್ಲ ದೇವರುಗಳಿಗೆ, ಏನು ಹಳ್ಳಿ ಒಳಗೆ ಎಷ್ಟು ದೇವಸ್ಥಾನ ಇರ್ತಾವೋ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬೆಳಗಿ ಬರ್ತಾರೆ ರೀ. ಭಾಳ ಸಡಗರ ಹಳ್ಳಿ ಒಳಗೆ ಹಬ್ಬ ಅನ್ಬೋದು ರೀ. ನಮ್ಮ ಕಡೆ ಎಲ್ಲ ಇವೆಲ್ಲ ಸ್ವಲ್ಪ ನಾವು ಮಾಡ್ಕೊಂಡು ಬಂದವ್ರು, ಅದು ಕೆಲವೊಂದು ಕಡೆ ಅಷ್ಟೇ ಉಳ್ಕೊಂಡಾವ ಇವು ಸಿಟಿ ಒಳಗೆ. ಇಲ್ಲಾಂದ್ರೆ ಹಬ್ಬ ಆಚರಣೆ ಮಾಡಬೇಕು ಹಳ್ಳಿ ಒಳಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿ ನಮ್ಮನೆಯ ಗೊಂಬೆಗಳು, ನಮ್ಮನೆಯ ಲಕ್ಷ್ಮಿಗಳು, ಗೌರಿಗಳು ಎಲ್ಲರೂ ಗೌರಿ ಹುಣ್ಣಿಮೆಯ ಸಕ್ಕರೆ ಗೊಂಬೆನ ಬೆಳಗಿದ್ರು ನೋಡ್ರಿ ಈ ರೀತಿಯಾಗಿ. ಮತ್ತು ಮನೆ ಜಗಲಿ ಒಳಗೆಲ್ಲ ಬೆಳಗಿ ಹೊರಗಡೆ ಏನೈತಲ್ರಿ, ತಂಗಿಯವ್ರ ಮನೆ ಎದುರಿಗೆನ ಒಂದು ಪುಟಾಣಿ ಕರಿಯಮ್ಮ ದೇವಸ್ಥಾನ ಐತಿ. ಮತ್ತು ಮನೆ ಪಕ್ಕನ ಪುಟಾಣಿ ಒಂದು ಸುಬ್ರಹ್ಮಣ್ಯನ ಒಂದು ದೇವಸ್ಥಾನ ಐತಿ. ಹಾಗೇನ ವಿಠಲ್ ದೇವಸ್ಥಾನ ಐತಿ. ಬಟ್ ವಿಠಲ್ ದೇವಸ್ಥಾನಕ್ಕೆ ಹೋಗಲಿಲ್ಲ, ಯಾಕಂದ್ರೆ ತುಂಬಾ ಕತ್ಲಾಗಿತ್ತು. ಆಮೇಲೆ ಶಾರ್ಟ್ಕಟ್ ರಸ್ತೆ ಬಂದಾಗೈತೆ ರೀ ಈಗ ವಿಠಲ್ ದೇವಸ್ಥಾನಕ್ಕೆ ಹೋಗೋದು ತಂಗಿ ಮನೆ ಕಡೆಯಿಂದ. ಹೀಗಾಗಿ ಮನೆ ಮುಂದೆ ಕರಿಯಮ್ಮ ದೇವಸ್ಥಾನಕ್ಕೆ ಅದು ಬೆಳಗ್ತಾರೆ ನೋಡ್ರಿ. ಮತ್ತು ಇಷ್ಟೆಲ್ಲ ರೆಡಿ ಆದಮೇಲೆ ಇವ್ರದ್ದು ಫೋಟೋಶೂಟ್ ಇರ್ತದಲ್ರಿ, ಕೆಲವೊಂದಿಷ್ಟು ಫೋಟೋಶೂಟ್ ಆಯಿತು, ಕೆಲವೊಂದಿಷ್ಟು ರೀಲ್ಸ್ ಆಯಿತು, ಎಲ್ಲ ಮಾಡಿಕೊಂಡ್ರು. ಅವ್ರಿಗೇನು ಇಷ್ಟ ಅದನ್ನು ಮಾಡಿಕೊಂಡು ಆನಂತರ ಎದುರಿಗೆ ಹೋಗಿ ಕರಿಯಮ್ಮಗೆ ಹೋಗಿ ಆರತಿನ ಬೆಳಗ್ಗೆ ಬಂದ್ರು ನೋಡ್ರಿ ಸ್ನೇಹಿತರೆ. ಈ ರೀತಿಯಾಗಿ ಸಿಂಪಲ್ ಆದ ಒಂದು ಗೌರಿ ಹುಣ್ಣಿಮೆ ಆಯ್ತಂತನ ಹೇಳ್ಬೋದು.